ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹ ಭೀಷಣಂ ಭದ್ರ ಮೃತ್ಯು ಮೃತ್ಯೋರ್ನಮಾಮ್ಯಹಂ. ಕ್ರೋಧಿನಾಮ ಸಂವತ್ಸರದಲ್ಲಿ ಸಿಂಹರಾಶಿಯವರಿಗೆ ಆಗುವ ಫಲಾಫಲಗಳ ಬಗ್ಗೆ ಇವತ್ತು ವಿಚಾರವನ್ನು ಮಾಡೋಣ. ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಸಿಂಹರಾಶಿಯವರಿಗೆ ಈ ವರ್ಷದಲ್ಲಿ ಶಶಕ ಯೋಗ ಪ್ರಾರಂಭವಾಗಿದೆ. ಆ ಶಶಕ ಯೋಗವನ್ನು ನೀವು ಬಳಸ್ಕೊಳ್ಳಿ. ಶಶಕ ಯೋಗ ಅಂದರೆ ವಿಶೇಷವಾಗಿ ಲಕ್ಷ್ಮೀ ಸರಸ್ವತಿ ಯೋಗ ಅಂತ ಹೆಸರು ಇದಕ್ಕೆ. ದುಡ್ಡು ಕಾಸು ಅನುಕೂಲವಾಗ್ತದೆ, ವಿದ್ಯೆಗೂ ಅನುಕೂಲವಾಗ್ತದೆ. ಇದು ವಿಶೇಷ. ಸರ್ ಲಕ್ಷ್ಮೀ ಸರಸ್ವತಿ ಸಿಗುವುದು ಬಹಳ ಕಷ್ಟ. ಆದರೆ ಸಿಂಹರಾಶಿಯವರಿಗೆ ಲಕ್ಷ್ಮೀ ಸರಸ್ವತಿ ಯೋಗ ಪ್ರಾರಂಭವಾಗಿದೆ. ಸಿಂಹರಾಶಿಯವರಿಗೆ ಇದ್ ವಿದ್ಯಾರ್ಥಿಗಳು ವಿದ್ಯಾವ್ಯಾಸಂಗದಲ್ಲಿ ಅಭಿರುಚಿಯನ್ನು ಹೆಚ್ಚುತ್ತದೆ. ವಿಶೇಷವಾಗಿ ನಾನು ಆ ಕೋರ್ಸ್ ಮಾಡಬೇಕು, ಈ ಕೋರ್ಸ್ ಮಾಡಬೇಕು, ಆ ಡಿಗ್ರಿ, ಈ ಡಿಗ್ರಿ, ಈ ಪಿ ಎಚ್ ಡಿ, ಈ M S, M tech, M S, ಹೀಗೆ ಹೀಗೆ ನಾನಾ ಥರ ಆಸೆಗಳು ಹುಟ್ಟುತ್ತದೆ. ಅದು ನಿಮಗೆ ಪ್ರಾರಂಭ ಆಗ್ತದೆ ಮತ್ತು ಅನುಕೂಲನೂ ಆಗ್ತದೆ. ಅದರಿಂದ ಅಭಿವೃದ್ಧಿಯನ್ನು ಹೊಂದುತ್ತೀರಿ. ವಿಶೇಷವಾಗಿ ಭೂಮಿ ಮನೆಗಳನ್ನು ಸಂಪಾದನೆ ಮಾಡುವಂಥ ಯೋಗ ಚೆನ್ನಾಗಿದೆ. ಸಿಂಹರಾಶಿಯವರು ಪ್ರಯತ್ನ ಮಾಡಿರಿ, ಬಹಳ ಅನುಕೂಲ ಇದೆ. ಹಣದ ವಿಷಯದಲ್ಲಿ ಕೇರ್ಫುಲ್ಲಾಗಿರಬೇಕು. ಹೆಂಗ ನನಗೆ ಬಂದ ದುಡ್ಡನ್ನು ಹಾಳು ಮಾಡೋಕ್ಕೆ ಹೋಗಬಾರದು. ನಿಮ್ಮ ಜೀವನವನ್ನು ವೃದ್ಧಿಪಡಿಸಿಕೊಳ್ಳುವಂಥ ಯೋಗ ಚೆನ್ನಾಗಿದೆ. ಅಭಿವೃದ್ಧಿ ಪಡ್ಕೊತೀರಿ ಈ ವರ್ಷದಲ್ಲಿ, ಡೆವಲಪ್ಮೆಂಟ್ ಆಗುವಂಥ ಯೋಗ ಚೆನ್ನಾಗಿದೆ. ಮತ್ತು ಮಕ್ಕಳನ್ನು ಬಹಳ ಪ್ರೀತಿಯಿಂದ ನೋಡಿಕೊಳ್ತೀರಿ ವಿಶೇಷವಾಗಿ, ಅದು ಯೋಗ ಚೆನ್ನಾಗಿದೆ. ಬಂಧು ಬಾಂಧವರಲ್ಲಿ, ಮಕ್ಕಳಲ್ಲಿ ಬಹಳ ವಿಶೇಷವಾಗಿ ನೋಡ್ಕೊತೀರಿ. ಮತ್ತು ಜಗಳ ಕದನಗಳನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾರಲ್ಲೂ ಜಗಳ ಕದನ ಮಾಡಿಕೊಂಡು ಅವ್ರ ತೊಂದರೆಗಳಾಗ್ತೀರಿ. ವಿಶೇಷವಾಗಿ ಆರೋಗ್ಯವೇ ಕೆಟ್ಟೋಗ್ತದೆ ನಿಮಗೆ. ಆರೋಗ್ಯ ಭಾಳ ಹುಷಾರಾಗಿರಬೇಕು. ಮತ್ತು ಆಹಾರದಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ. ಕರೆಕ್ಟ್ ಟೈಮಿಗೆ ಊಟ ಮಾಡುವಂಥದ್ದು, ಕರೆಕ್ಟ್ ಟೈಮಿಗೆ ನಿದ್ದೆ ಮಾಡುವಂಥದ್ದು, ಕರೆಕ್ಟ್ ಟೈಮಿಗೆ ವ್ಯಾಯಾಮ ಮಾಡುವಂತಹದ್ದು ಸ್ವಲ್ಪ ನೀವು ಜಾಗೃತರಾಗಿ ಮಾಡಬೇಕು. ನಿಮ್ಮ ಸೋಮಾರಿತನ ನಿಮ್ಮನ್ನು ಹಾಳು ಮಾಡಿಬಿಡ್ತದೆ. ಆರೋಗ್ಯದಲ್ಲಿ ಭಾಳ ಹುಷಾರಾಗಿರಿ. ವಿಶೇಷವಾಗಿ ಆರೋಗ್ಯ ಏನಾದರೆ ಕೊಬ್ಬಿನ ಅಂಶ ಜಾಸ್ತಿ, ಸೊ ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಮಧುಮೇಹಗಳು ಸ್ವಲ್ಪ ಮತ್ತು ಮೂತ್ರರೋಗಗಳು ಬರುವಂತಹದ್ದು ಜಾಸ್ತಿ ಕಾಣಿಸ್ತಾ ಇದೆ. ಹಾಗಾಗಿ ಆರೋಗ್ಯಕ್ಕೆ ಬಹಳ ಹೆಚ್ಚು ಗಮನವನ್ನು ಕೊಡಿ. ಮತ್ತು ಅತಿ ವೇಗದಿಂದ ಕಾರ್ಯಗಳನ್ನು ಪ್ರಾರಂಭ ಮಾಡ್ತೀರಿ, ಆದರೆ ಮಧ್ಯದಲ್ಲೇ ಬಿಟ್ಟು ಬಿಡ್ತೀರಿ. ನೀವೆಲ್ಲ ಮಾಡಬೇಕು ಅನ್ನೋ ಆಸೆ ಹುಮ್ಮಸ್ಸು ಜೋರಾಗಿರುತ್ತೆ, ಆದರೆ ಶುರು ಆದಮೇಲೆ ಅದನ್ನು ಅಲ್ಲಿಗಲ್ಲಿಗೆ ಬಿಟ್ಟೇ ಬಿಡ್ತೀರಿ. ಹಾಗಾಗಿ ನಿಲ್ಲಿಸಬೇಡಿ, ಪ್ರಯತ್ನ ಮಾಡಿ ಮುಂದುವರಿರಿ. ನಿಮ್ಮ ಸಂಪತ್ತಿನ ಬಗ್ಗೆ ಹೆಚ್ಚು ಗಮನವಿರಲಿ. ಸಂಪತ್ತು ಬೆಳೀತಾ ಹೋಗ್ತದೆ, ಹಾಗೆ ಗಮನ ಕೊಡಿ. ಹಣ ಹಾಗೂ ಆಸ್ತಿಯನ್ನು ಒತ್ತೆ ಇಟ್ಟು ಯಾರಿಗೂ ಹಣ ಕೊಡೋಕೆ ಹೋಗಬೇಡಿ. ಕೊಟ್ಟರೆ ಅದು ವಾಪಸ್ ಬರೋದಿಲ್ಲ ಅಂತಲೇ ಅರ್ಥ. ಯಾವುದೇ ಕಾರಣಕ್ಕೂ ಒಡವೆಗಳನ್ನು, ಹಣವನ್ನು ಯಾರಿಗೆ ಕೊಡೋಕೆ ಹೋಗ ನಂಬಿಕೆ ಮೇಲೆ ಕೊಡೋಕೆ ಹೋಗಬೇಡಿ, ಅದು ವಾಪಸ್ ಬರೋದಿಲ್ಲ. ಹೆಚ್ಚು ಕಷ್ಟ ಬಿದ್ದು ಸಂಪಾದನೆ ಮಾಡಿದ್ದೀರಿ, ಅದನ್ನು ಉಳಿಸ್ಕೊಳ್ಳಿ ನೀವು ಅನ್ನೋ ಉದ್ದೇಶ ಅಷ್ಟೇ. ಯಾಕೆಂದರೆ ಗುರು ಚೆನ್ನಾಗಿದ್ದ, ಒಳ್ಳೆ ಫಲ ಕೊಡ್ತಾ ಇದ್ದ, ಆ ಕೊಟ್ಟಿರೋ ಫಲವನ್ನು ಉಳಿಸ್ಕೊಳ್ಳಿ, ಇನ್ನು ಯಾವುದೇ ಕಾರಣಕ್ಕೂ ಕಳೆಯೋಕ್ಕೆ ಹೋಗಬೇಡಿ ಅನ್ನೋ ಉದ್ದೇಶ. ಬೇರೆಯವರಿಂದ ಆರ್ಥಿಕ ತೊಂದರೆಗಳಾಗುವಂಥ ಚಾನ್ಸಸ್ ಹೆಚ್ಚಳ ಜಾಸ್ತಿ ಇರ್ತದೆ. ಬೇರೆಯವರು ದುಡ್ಡು ಕಾಸು ಕೊಟ್ಬಿಡ್ತೀರಿ, ಅದು ಬರೋದಿಲ್ಲ. ಹಾಗಾಗಿ ದುಡ್ಡು ಕಾಸು ಕೊಡೋಕೆ ಮಾತ್ರ ಯಾವುದೇ ಕಾರಣಕ್ಕೂ ಈ ವರ್ಷ ಹೋಗಬೇಡಿ. ವಾಹನ ಚಾಲನೆ ಬಗ್ಗೆ ಭಾಳ ಎಚ್ಚರ ಇರಲಿ. ಡ್ರೈವ್ ಮಾಡುವಂಥವ್ರು ಆಕ್ಸಿಡೆಂಟ್ ಆಗೋ ಚಾನ್ಸ್ ಜಾಸ್ತಿ ಇರ್ತದೆ, ಕೇರ್ಫುಲ್ ಆಗಿರಿ. ಬಂಧುಗಳಿಂದ ಆರೋಪ ಹೆಚ್ಚಾಗ್ತದೆ. ನಿಮ್ಮ ಮನೆ ಬಂಧುಗಳು ಯಾರು ಇರ್ತಾರೆ ಅವರೆಲ್ಲ ಸ್ವಲ್ಪ ನಿಮ್ಮ ಬಗ್ಗೆ ಆರೋಪಗಳು ಮಾಡುವಂಥ ಚಾನ್ಸ್ ಜಾಸ್ತಿ ಇರ್ತದೆ, ಭಾಳ ಹುಷಾರಾಗಿರಿ. ನೀವು ಯಾರ ತಂಟೆಗೂ ಹೋಗದಿದ್ರೇ ಒಳ್ಳೆಯದು, ಯಾರ ತಂಟೆಗೆ ಹೋಗಬೇಡಿ. ಶಶಕ ಯೋಗ ಪ್ರಾರಂಭ ಆಗಿದ್ದರೆ, ಶಶಕ ಯೋಗ ಎಂದರೆ ಶನಿಯು ಕುಂಭರಾಶಿಲಿರುವುದರಿಂದ ಹಾಗೂ ನಿಮ್ಮ ರಾಶಿಯ ಸಪ್ತಮದಲ್ಲಿ ಶನಿ ಇರೋದರಿಂದ ನಿಮಗೆ ಅದು ಶಶಕ ಯೋಗ. ಆ ಶಶಕ ಯೋಗ ಏನು ಮಾಡುತ್ತೆ ನಮಗೆ ಅಂದರೆ ವಿಶೇಷವಾಗಿ ರಾಜಕೀಯ ಜೀವನವನ್ನು ಉತ್ತಮ ಮಾಡ್ತದೆ, ಒಳ್ಳೆ ಅಧಿಕಾರವನ್ನು ಉಂಟು ಮಾಡ್ತದೆ, ಸಂಪತ್ತು ವಾಹನಗಳನ್ನು ಕೊಡುವಂತಹ ಯೋಗ ಚೆನ್ನಾಗಿದೆ ನಿಮಗೆ. ಮತ್ತು ಜೀವನದಲ್ಲಿ ನಡೆಸಬಹುದು ಮತ್ತು ವಿಶೇಷ ಸುಖ ಸಂಪತ್ತಿಂದ ಜೀವನ ನಡೆಸ್ಬೋದು ನೀವೆಲ್ಲ. ಮತ್ತು ಉದ್ಯೋಗದಲ್ಲಿ ಪ್ರಮೋಷನ್ ಆಗುವಂಥದ್ದು, ಭರ್ತಿ ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ವಿವಾಹದಲ್ಲಿ ಕೂಡಿ ಬರುವಂಥ ಯೋಗ ಚೆನ್ನಾಗಿದೆ. ಸ್ವಲ್ಪ ಕೋಪ ತಾಪಗಳನ್ನು ಕಡಿಮೆ ಮಾಡ್ಕೋಬೇಕು, ಹೆಂಗಂದಂಗೆ ರಫ್ನೆಸ್ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಅನುಮಾನಗಳನ್ನು ವ್ಯಕ್ತಪಡಿಸಬಾರ್ದು. ಅನುಮಾನಗಳಿಂದ ಜೀವನದಲ್ಲಿ ಭಾಳ ತೊಂದರೆಗಳು ಅನುಭವಿಸ್ತೀರ ನೀವು ಜೀವನ ಪರ್ಯಂತ ಅದನ್ನು ತಾಪತ್ರ ನಿಮ್ಮಲ್ಲಿ, ಸ್ವಲ್ಪ ಅದನ್ನು ಕೇರ್ಫುಲ್ ಆಗಿರಿ. ಮತ್ತು ಬುದ್ಧಿಯನ್ನು ಸಕಾಲಕ್ಕೆ ಉಪಯೋಗಿಸಲ್ಲ. ಏನೋ ಮಾತಾಡೋಕೆ ಹೋಗ್ತೀರಾ, ಅದು ಮಾತಾಡೋ ಅವಶ್ಯಕತೆಯೇ ಇರಲ್ಲ ನಿಮಗೆ, ಮಾತಾಡಿಬಿಡ್ತೀರಿ, ಜೀವನ ಪರ್ಯಂತ ನೋವು ಅನುಭವಿಸ್ಕೊತೀರಿ, ನೋವುಗಳು ನಿಮ್ಮ ಸುಖಕ್ಕೂ ತೊಂದರೆ ಮಾಡ್ಕೊತೀರಿ, ಬೇರೆಯವರು ಕಷ್ಟ ಕೊಡ್ತೀರಿ. ಕಾರಣ ಏನು? ಬುದ್ಧಿ ನಿಮ್ಮ ಕೈಲಿರಲ್ಲ, ಏನೋ ಮಾತಾಡೋಕೆ ಏನೋ ಮಾತಾಡ್ತೀರಿ, ಬೇರೆಯವ್ರ ವಿಚಾರ ಮಾತಾಡ್ಕೊಂಡು ಬಯಸ್ಕೊತೀರಿ. ಹಾಗಾಗಿ ಆ ವಿಚಾರವನ್ನು ಅಲ್ಲಿಗಲ್ಲಿಗೆ ಬಿಟ್ಟು ಬಿಡಬೇಕು. ಮತ್ತು ಕುಟುಂಬದಲ್ಲಿ ಕಲಹ ಹೆಚ್ಚು ಮಾಡ್ಕೊಳ್ಳೋದು ಜಾಸ್ತಿ ನೀವೆಲ್ಲರೂ. ಅವರು ಇವ್ರ ಹತ್ರ ಎಲ್ಲ ಜಗಳ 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 ಮಾಡ್ಕೋತೀರಿ. ಆ ಜಗಳವನ್ನು ಬಿಟ್ಟರೆ ನಿಮ್ಮ ಮನಸ್ಸು ಹಗುರವಾಗುವುದು. ನಿಮ್ಮ ಕೆಲಸ ಎಷ್ಟೋ ನಿಮ್ಮ ವ್ಯವಹಾರ ಎಷ್ಟೋ ಅಷ್ಟೇ ಮಾಡ್ಕೊಳ್ಳಿ. ಬೇರೆಯವ್ರ ವಿಚಾರದಲ್ಲಿ ಮೂಗು ತುರ್ಸೋಕ್ಕೆ ತಲೆ ಹಾಕೋಕ್ಕೆ ಮಾತ್ರ ಹೋಗಬೇಡಿ. ಯಾಕೆ ನಿಮ್ಮ ಜೀವನದಲ್ಲಿ ಅದು ಆಗೋದಿಲ್ಲ, ಸುಮ್ಮನೆ ತೊಂದರೆಗಳು ಅನುಭವಿಸ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಆಗ್ತದೆ. ಅದು ಈ ವರ್ಷದಲ್ಲಿ ವಿಶೇಷವಾಗ್ತದೆ. ಮತ್ತು ನೀವು ಈ ವರ್ಷದಲ್ಲಿ ವಿಶೇಷವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ಗೋಮೇಧಿಕವನ್ನು ಧಾರಣೆ ಮಾಡ್ಕೋಬೇಕು. ಈ ಗೋಮೇಧಿಕ ಧಾರಣೆ ಮಾಡಿದ್ರೆ ಆರೋಗ್ಯದಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ, ಕೋಪತಾಳ ಕಮ್ಮಿ ಆಗ್ತದೆ. ಮತ್ತು ರಾಹು ಕೇತು ಶಾಂತಿನೂ ಸಹ ನೀವು ಮಾಡ್ಕೋಬೇಕಾಗ್ತದೆ. ಮಾಡಿದ್ರೆ ಆರೋಗ್ಯದಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ, ಆ ಕೋಪತಾಪಗಳೆಲ್ಲ ಕಮ್ಮಿ ಆಗ್ತದೆ. ಆದ್ದರಿಂದ ಸಿಂಹರಾಶಿಯವರು ಈ ವರ್ಷದಲ್ಲಿ ಬಹಳ ಕೇರ್ಫುಲ್ಲಾಗಿ ಜೀವನ ನಡೆಸಬೇಕಾಗ್ತದೆ. ಈ ವರ್ಷದ ಶುಭವಾರ ಬಂದು ನಿಮಗೆ ಭಾನುವಾರ, ಸೋಮವಾರ, ಗುರುವಾರ ಬಹಳ ಒಳ್ಳೆಯ ಫಲವನ್ನು ಕೊಡುವಂತಹದ್ದಾಗಿದೆ, ಅದನ್ನು ಉಪಯೋಗಿಸ್ಕೊಳ್ಳಿ. ಮತ್ತು ಶುಭ ವರ್ಣ ಬಂದು ಕೆಂಪು, ಹಳದಿ, ಬಿಳಿ, ಇದು ಬಹಳ ಹಸಿರು, ಇಷ್ಟು ಸಹ ಒಳ್ಳೆಯ ವರ್ಣವನ್ನು ಕೊಡ್ತದೆ. ಮತ್ತು ಶುಭ ಸಂಖ್ಯೆ ಬಂದು ನಿಮಗೆ ಒಂದು ಮೂರು ಐದು ಒಂಬತ್ತು. ಶುಭ ದಿನಾಂಕ ಬಂದು ಒಂದು ಹತ್ತು ಹದಿಮೂರು ಇಪ್ಪತ್ತೆಂಟು, ಬಹಳ ಒಳ್ಳೆಯ ದಿನಗಳಾಗಿದೆ. ಹಾಗಾಗಿ ಇಂಥ ಶುಭ ಕಾರ್ಯಗಳನ್ನು, ಶುಭ ದಿನಗಳನ್ನು ಉಪಯೋಗಿಸ್ಕೊಂಡು ಜೀವನದಲ್ಲಿ ಮುಂದೆ ಬರಬೇಕು. ಮತ್ತು ಈ ಕ್ರೋಧಿನಾಮ ಸಂವತ್ಸರ ನಿಮಗೆ ಈ ವರ್ಷದಲ್ಲಿ ವಿಶೇಷವಾಗಿ ಲಕ್ಷ್ಮೀ ಸರಸ್ವತಿ ಯೋಗ ಅಂದರೆ ಓದಲಿಕ್ಕೂ ಅನುಕೂಲವಿದೆ, ದುಡ್ಡು ಸಂಪಾದನೆ ಮಾಡಲಿಕ್ಕೂ ಅನುಕೂಲ ಇದೆ. ಆದರೆ ನಿಮ್ಮ ಕೋಪತಾಪಗಳು, ಆರೋಗ್ಯಗಳು ಭಾಳ ಕೇರ್ಫುಲ್ಲಾಗಿ ಇಟ್ಕೋಬೇಕಾಗ್ತದೆ. ಇಲ್ಲ ಅಂದರೆ ಭಾಳ ಕಷ್ಟ ಅನುಭವಿಸ್ಬೇಕಾಗ್ತದೆ. ಯಾಕೆ ನಿಮ್ಗೆ ಗುರುಬಲ ಹೋಯ್ತಿನ್ನ, ಗುರುಬಲ ಯಾವುದೇ ಕಾರಣಕ್ಕೂ ಗುರುಬಲ ಬರೋ ಚಾನ್ಸಸ್ ಇನ್ನಲ್ಲ ಒಂದು ವರ್ಷ. ಹಾಗಾಗಿ ಭಾಳ ಜೀವನವನ್ನು ಭಾಳ ಕೇರ್ಫುಲ್ಲಾಗಿ ಕಾಲ ಕಳೀಬೇಕಾಗ್ತದೆ. ನಾವು ಹೇಳಿದಂಥ ಶಾಂತಿಯನ್ನು ಮಾಡಿಕೊಳ್ಳಿ, ರಾಹುಕೇತು ಕೇತು ಶಾಂತಿ ಮಾಡಿಕೊಳ್ಳಿ, ಭಾಳ ಅನುಕೂಲವಾಗ್ತದೆ. ನಮಸ್ಕಾರಗಳು.